ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸಡಗರ ಸಂಭ್ರಮದಿಂದ ಬಂದಂಥ ದೀಪಾವಳಿ ಹಬ್ಬದ ಶ್ರೀ ಮಹಾಲಕ್ಷ್ಮೀ ಸರಸ್ವತಿ ಪೂಜೆ ಮತ್ತು ಮಹಾ ಸರಸ್ವತಿ ಪೂಜೆ ಕಾರ್ಯಕ್ರಮ ಗಂಗಾವತಿ ಮತ್ತು ಬೇರೆ ಎಲ್ಲ ಕಡೆಯಲ್ಲಿ ದಿನಾಂಕ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಕಾರ್ಯಕ್ರಮ ನಡೀತಿದೆ. ಈ ಕಾರ್ಯಕ್ರಮದಲ್ಲಿ ಮುಂದಿನ ದಿನಗಳಲ್ಲಿ ಎಲ್ಲರಿಗೂ ಒಳ್ಳೆಯದಾಗಲಿ, ರೈತ ಬಾಂಧವರಿಗೆ, ಕಾರ್ಮಿಕರಿಗೆ ಮತ್ತು ವ್ಯಾಪಾರಸ್ಥರಿಗೆ, ಪ್ರತಿಯೊಬ್ಬ ನಾಗರಿಕನೂ ಆ ಲಕ್ಷ್ಮೀ ದೇವಿ ಅವ್ರಿಗೆಲ್ಲರಿಗೂ ಕಾಪಾಡಿ ಅಂತ ಹಾರೈಸ್ತೀನಿ. ಮುಂದಿನ ದಿನಗಳಲ್ಲಿ ಬೆಳೆ ಕೂಡ ಚೆನ್ನಾಗಿ ಬಂದು ರೈತರ ಬಾಳಿನ ಹಸು ನನಸಾಗಬೇಕು, ಅವರಿಗೆ ಬೆಳೆದಂಥ ಬೆಳೆಗೆ ತಕ್ಕವಂಥ ದಾಣಿ ಸಿಗಬೇಕು ಎಂಬುದು ನನ್ನ ಆಸೆ ಇದೆ. ಅದಕ್ಕೆ ನಿಮ್ಮ ಮುಖಾಂತರ ಇವತ್ತು ತಮ್ಮೆಲ್ಲರಿಗೂ ಮತ್ತು ನಾಡಿನ ಜನತೆಗೂ ಮತ್ತು ಮುಖ್ಯವಾಗಿ ಗಂಗಾವತಿ ನಗರದ ನಮ್ಮ ಜಿಲ್ಲೆಯ ಜನ ಸಮಸ್ತ ಪ್ರತಿಯೊಬ್ಬರಿಗೂ ದೀಪಾವಳಿ ಹಬ್ಬದ ಶುಭಾಶಯ ಕೋರಿ, ಜೊತೆಗೆ ಇದೇ ನವೆಂಬರ್ ಫಸ್ಟು ಬರ್ತಕ್ಕಂಥ ಏನು ಕನ್ನಡ ರಾಜ್ಯೋತ್ಸವ, ಆ ಒಂದು ಕಾರ್ಯಕ್ರಮ ಭಾಳ ಯಶಸ್ವಿ ಆಗಲಿ. ಯಾಕಂದರೆ ಪ್ರತಿ ವರ್ಷವೂ ಒಂದು ರಾಜ್ಯೋತ್ಸವ ಕಾರ್ಯಕ್ರಮ ರಾಜ್ಯ ಮಟ್ಟದಲ್ಲಿ ನಡೀತಿದೆ. ಗಂಗಾವತಿನಲ್ಲೂ ಸಾಕಷ್ಟು ಪ್ರಮಾಣ ಮಾಡ್ತಿದ್ವಿ. ಅದಕ್ಕೂ ನಾನು ಸಂದರ್ಭದಲ್ಲಿ ಎರಡು ಮುಖ್ಯವಾದ ಹಬ್ಬಗಳಿಗೆ ಮತ್ತು ರಾಜ್ಯೋತ್ಸವ ಸಮಾರಂಭಕ್ಕೆ ಅವರೆಲ್ಲರಿಗೂ ಶುಭಾಶಯ ಕೋರಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.